પાડા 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 દોતા માર્યા પાડાનો ગરબો સડક પર હોયરી માલ એતા જુંડા પાટા ટ્રેન સર એ બરાબર બેસતા હોય પાટા ટ્રેન

ಅವಳಿ ಜಿಲ್ಲೆಯ ರೈತರು ಇವತ್ತ ಮೋಸ ಮಾಡ್ತಾ ಇದ್ದಾರೆ ಕೂಡಲೇ ಇವತ್ತ ನಿಲ್ಲಿಸಬೇಕು ಅದ್ರ ಜೊತೆಗೆ ಏನೋ ನಮ್ಮ ಅವಳಿ ಜಿಲ್ಲೆಯ ರೈತರು ಹಾಳು ಮಾಡಿದ್ದಾರೆ ಮನ್ನಿನ ದಿವಸ ವಿಜಯಪುರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಜಲಸಂಪನ್ಮೂಲ ಸಚಿವರ ಒಂದು ಪ್ರತಿಕೃತಿಯನ್ನ ದಹನ ಮಾಡಿ ಮಾಡಿದ್ದೆವು ಇವತ್ತ ದ್ಯೋತಕವಾಗಿ ಇವತ್ತ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ಆಲಮಟ್ಟಿಯ ಒಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ಹಿಂದಿರಿನಲ್ಲಿ ಇವತ್ತು ನಾವು ಸಂಪ್ರದಾಯದಂತೆ ಅವರ ಉತ್ತರ ಕ್ರಿಯಾದಿಗಳನ್ನ ಮಾಡಿ ಅವ್ರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮ ಅರ್ಪಿಸುವ ಮೂಲಕ ಅವರ ಆತ್ಮಕ್ಕೆ ಒಂದು ಶಾಂತಿಯನ್ನು ನಾವು ಕೋರಿದ್ದೇವೆ ಈಗಲಾದ್ರೂ ಇವತ್ತು ಸರ್ಕಾರ ಎಚ್ಚೆತ್ತುಕೊಂಡು ಇವತ್ತು ನಿಮ್ಮ ಮಾನ ಮರ್ಯಾದೆ ಏನು ಉಳಿದಿಲ್ಲ ಇವತ್ತು ತೆಲಂಗಾಣ ಪರವಾಗಿ ನೀವು ಕೆಲಸ ಮಾಡ್ತೀರಪ್ಪ ಅಂತಂದ್ರೆ ನೀವು ಕರ್ನಾಟಕದಲ್ಲಿ ರಾಜಕಾರಣ ಮಾಡುವ ಅವಶ್ಯಕತೆ ಇಲ್ಲ ಅಷ್ಟೊಂದು ಅವರ ಮೇಲೆ ಕಳಕಳಿ ತಪ್ಪನ ಇಲ್ಲಿ ನೀವು ರಾಜಕಾರಣ ಬಿಟ್ಟು ತೆಲಂಗಾಣಕ್ಕೆ ಹೋಗಿ ಯಾವುದೇ ಒಂದು ಕ್ಷೇತ್ರದಲ್ಲಿ ನಿತ್ಕೊಂಡು ನೀವು ಮುಖ್ಯಮಂತ್ರಿ ಆರಿ ಏನೂ ಆಗ್ರಿ ಮೊದಲು ಈ ರಾಜ್ಯವನ್ನು ಬಿಟ್ಟು ಹಾಳಾಗೋರಪ್ಪ ಪುಣ್ಯಾತ್ಮಕಡೆ ನಿಮಗ ಈ ಎಂದೂ ಈ ರಾಜ್ಯದ ಜನ ಕ್ಷಮೆ ಮಾಡುವುದಿಲ್ಲ ನಿಮ್ಗೆ ಅಷ್ಟೊಂದು ಎಲ್ಲ ರೈತರ ವಿಷಯದಲ್ಲಿ ಹಾಳು ಮಾಡಿದ್ರಿ ರಾಜ್ಯನೇ ಹಾಳು ಮಾಡಿದ್ರಿ ನೀವು ಇನ್ನ ಏನ್ ಮಾಡಬೇಕೀರಿ ಅದಕ್ಕೆ ದಯಮಾಡಿಯನ್ನು ನಮ್ಮ ಕರ್ನಾಟಕದಲ್ಲಿ ರಾಜಕಾರಣ ಮಾಡೋದು ಸಾಕು ಈಗ ನಾವು ರೈತರ ಪಾಲಿಗೆ ನೀವು ಇದ್ದು ಸರ್ತಂಗ ಇವತ್ತಿನ